Hello friends, welcome back to my YouTube channel. ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ನನಗೆ ನನ್ನ ಫ್ರೆಂಡು ತಂಗಿದೊಂದು ಮೇಕಪ್ ಆರ್ಡ್ರ್ ಬಂದಿತ್ತು, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅವರೇ ಬಸ್ ಬುಕ್ ಮಾಡಿದರು ಊರಿಗೆ. ನಾನಿವಾಗ ಅಲ್ಲಿಗೆ ಹೊರಟಿದ್ದೀನಿ. ಬಸ್ ಮಾತ್ರ ಸಖತ್ತಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು ಈ ಟ್ರಾವೆಲ್ಸು. ಯಾರಿಗಾದರೂ ಈ ಟ್ರಾವೆಲ್ಸ್ ನೇಮ್ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಕಳಿಸ್ತೀನಿ. ನನಗಂತೂ ತುಂಬಾ ಇಷ್ಟ ಆಯಿತು ಈ ಟ್ರಾವೆಲ್ಸು. ಅಲ್ಲಿ ಕ್ಲೀನಿಂಗ್ ಆಗಲಿ, ಅಲ್ಲಿ TV ಇಟ್ಟಿದ್ದರು. ನನಗೆ ಇಷ್ಟ ಆಗಿದ್ದು ಅಂತಂದರೆ ಹೆಡ್ಫೋನ್ ಕೂಡ ಇಟ್ಟಿದ್ದರು. ಪಕ್ಕದವ್ರಿಗೂ ಡಿಸ್ಟರ್ಬ್ ಆಗಬಾರ್ದು ಅಂತ ಸಿಂಗಲ್ ಬುಕ್ ಮಾಡಿದರು. ಚೆನ್ನಾಗಿತ್ತು, ನನಗಂತೂ ಬಸ್ ತುಂಬಾ ಇಷ್ಟ ಆಯಿತು. ಹಾಗೆ ನಾನು ಸಾಂಗ್ ಹಾಕ್ಕೊಂಡು ಅಲ್ಲಿಂದ ಹೊರಟಿದ್ದು ಅವ್ರ ಊರಿಗೆ. ಯಾವ ಊರು ಅಂತ ನಾನು ಹೇಳಲ್ಲ, ಲಾಸ್ಟಿಗೆ ಹೇಳ್ತೀನಿ. ಕೊನೆವರೆಗೂ ನನ್ನ ವಿಡಿಯೋ ನೋಡಿ. ಅವ್ರ ಊರಿನೇನೋ ಸ್ವಲ್ಪ ರೀಚ್ ಆಗೋ ಟೈಮ್ ಬಂತು. ಅಲ್ಲಿಂದ ಇಳಿದು ನಾನು ಕ್ಯಾಬಲ್ಲಿ ಹೋಗಬೇಕಾಗಿತ್ತು ಅವ್ರು ಉಳ್ಕೊಂಡಿರೋ ರೂಮ್ಗೆ. ಇದು ಆ್ಯಕ್ಚುಲಿ ಅವ್ರ ಹುಡುಗನ ಊರು. ಅವ್ರ ಊರಲ್ಲೇ ಮದುವೆ ಮಾಡ್ಕೋಬೇಕು ಅಂತ ಎಲ್ಲರನ್ನೂ ಅಲ್ಲಿಗೆ ಕರ್ಸ್ಕೊಂಡಿದ್ದಾರೆ. ನಾನು ಅಲ್ಲಿ ರೂಮ್ ಹತ್ರ ಹೋದೆ. ಇದೇ ಅವ್ರು ಉಳ್ಕೊಂಡಿದ್ದಿದ್ದು ರೂಮು, ಫಸ್ಟ್ ಫ್ಲೋರಲ್ಲಿ. ರೂಮು ಓಕೆ, ಚೆನ್ನಾಗಿತ್ತು, ಬಟ್ ತುಂಬಾ ಸೆಕೆ ಇತ್ತು. ನಾನು ಅಂದ್ಕೊಂಡೇ ಇರಲಿಲ್ಲ ಚಳಿ ಇರುತ್ತೆ ಅಂತ. ಏನೆಲ್ಲ ಎತ್ಕೊಬಂದುಬಿಟ್ಟಿದ್ದೆ ನಾನು. ನನ್ನ ಫ್ರೆಂಡ್ ನೋಡಿ, ವೀಡಿಯೋ ಮಾಡಬೇಡವೆ, ನಾನು ಹಿಂಗಿದ್ದೀನಿ ನೋಡೆ ಅಂತ ಹೇಳ್ತಾ ಇದ್ಲು. ಆದರೂ ನಾನು ಸುಮ್ಮನೆ ಆಗಲಿಲ್ಲ, ಅವಳದು ವೀಡಿಯೋ ಮಾಡಿದೆ. ಅವ್ರ ಜೊತೆ ಫ್ಯಾಮಿಲಿ ಜೊತೆ ಮಾತಾಡಿಕೊಂಡು ಆಮೇಲೆ ನಾನು ಅವ್ರ ಮೇಕಪ್ಗೆಲ್ಲ ಅರೇಂಜ್ ಮಾಡಿಕೊಂಡು ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಹುಡುಗಿಗೆ ನಾನೇ ಮೇಕಪ್ ಮಾಡಬೇಕು ಅಂತ ಪಾಪ ಅಲ್ಲಿಂದ ನನ್ನ ಕರೆಸ್ಕೊಂಡಿದ್ದಾಳೆ. ಅವಳು ನನ್ನ ಅಕ್ಕ ಅಕ್ಕ ಅಂತ ತುಂಬ ಚೆನ್ನಾಗಿ ಮಾತಾಡಿಸ್ತಾಳೆ. ಫೈನಲ್ ಲುಕ್ ಚೆನ್ನಾಗಿ ಬಂದಿತ್ತು ಅವಳಿಗೆ, ತುಂಬಾ ಖುಷಿ ಆಯಿತು. ಅಕ್ಕ ಚೆನ್ನಾಗಿ ಮಾಡಿದ್ದಾರೆ, ನನಗೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಹಾಗೆ ಮಾತಾಡಿಕೊಂಡು ಅವಳಿಗೆ ಇಯರಿಂಗ್ಸು, ಓಲ್ಡ್ ಜುವೆಲ್ಸು ಎಲ್ಲ ಹಾಕ್ಕೊಟ್ಟೆ ನಾನೇ. ತುಂಬ ಚೆನ್ನಾಗಿ ಕಾಣ್ತಿದ್ಲು ಹುಡುಗಿ ಮಾತ್ರ. ಬಟ್ ಏನಂದರೆ ತುಂಬಾ ವೆಯ್ಟ್ ಮಾಡಿಸ್ಬಿಟ್ರು ಹುಡುಗನ ಕಡೆಯವರು. ಮೇಕಪ್ ಮಾಡಿ 2 ಅವರ್ಸ್ ಆದಮೇಲೆ ಅವ್ರನ್ನ ಕರ್ಕೊಂಡೋಗಿದ್ದು ಚರ್ಚ್ಗೆ. ನೋಡಿ ಫೈನಲ್ ಲುಕ್ ಹೇಗೆ ಬಂದಿದೆ ಅಂತ. ನನಗಂತೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು ಹುಡುಗಿ. ಸ್ಟೈಲು ಅಷ್ಟೇ, ಅಕ್ಕ ನನಗೆ ಇದೇ ಥರ ಬರಬೇಕು ಅಂತ ಹೇಳಿದ್ಲು. ಸರಿಯಪ್ಪ, ಅದೇ ಥರ ನಿಂಗೆ ಹಾಕ್ಕೊಡ್ತೀನಿ ಅಂತ ಹೇಳಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫೋಟೋಸ್ ಎಲ್ಲ. ಆಮೇಲೆ ಅವರೆಲ್ಲ ಚೌಟ್ರಿಗೆ ಹೊರಟು ಹೋದರು. ಚೌಟ್ರಿ ಅಂದರೆ ಚರ್ಚಿಗೆ. ಆಮೇಲೆ ನಾನು ಸ್ವಲ್ಪ ರೆಡಿ ಆಗಬೇಕಾಗಿತ್ತಲ್ಲ, ನಾನು ಲೇಟಾಗಿ ಬರ್ತೀನಿ ಹೋಗಿರಿ ಅಂತ ಹೇಳಿದೆ. ಆಮೇಲೆ ಅವ್ರು ಕ್ಯಾಬ್ ಕಳಿಸಿದ್ರು ನನಗೆ ಅಂತ. ನಾನು ಆಮೇಲೆ ಅಲ್ಲಿ ಹೋದೆ. ಇದೇ ಚರ್ಚು ಅವರು ಮದುವೆ ಆಗಿದ್ದು. ಚರ್ಚ್ ಮಾತ್ರ ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಅಲ್ಲಿ ವೆದರೆಲ್ಲ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಬಟ್ ಏನಂದರೆ ತುಂಬಾ ಸೆಕೆ ಮಾತ್ರ ಇತ್ತು. ಒಳಗೆ ಚರ್ಚು ಅವರು ಮದುವೆ ಆಗಿದ್ದು. ನಾನು ಅಲ್ಲಿಗೆ ಬರೋಷ್ಟರಲ್ಲಿ ತಾಳಿ ಕಟ್ಟಿ ಆಗಿತ್ತು. ನನ್ನ ಫ್ರೆಂಡ್ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ಯಾ ನನ್ನ ಅಂತ ಅವಳು ಖುಷಿ ಆಗ್ತಿತ್ತು ಅವಳಿಗೆ. ಬಟ್ ಒಂದು ಕಡೆ ಬೇಜಾರು, ನನ್ನ ತಂಗಿ ಮದುವೆಗೆ ಹೋಗ್ತಾ ಇದ್ದಾಳಂತ ಬೇಜಾರು ಕೂಡ ಇತ್ತು ಅವಳಿಗೆ. ಹಂಗಾಗಿ ಸ್ವಲ್ಪ ಜಾಸ್ತಿ ಮಾತಾಡೋಕ್ಕಾಗಿಲ್ಲ ಅವಳ ಹತ್ರ. ಆಮೇಲೆ ಊಟ ರೆಡಿ ಇತ್ತು, ಊಟ ಮಾಡೋಣ ಅಂತ ಬಂದ್ವಿ. ನನಗೆ ಅಂದರೆ ಅಲ್ಲಿದ್ದು ಊಟ ನಂಗೆ ಸೆಟ್ ಆಗಲಿಲ್ಲ ಅಷ್ಟೊಂದು. ಆಮೇಲೆ ಪುನಃ ನೆಕ್ಸ್ಟು ಸ್ಯಾರಿ ಚೇಂಜ್ ಇತ್ತು, ಸ್ಯಾರಿ ಚೇಂಜ್ ಮಾಡಿ ಅವ್ರನ್ನ ಪುನಃ ನಿಲ್ಲಿಸಿದ್ರು. ರಿಸೆಪ್ಷನ್ ಅಂತ ಚಿಕ್ಕದಾಗಿ ಮಾಡಿದರು, ಬಟ್ ಚೆನ್ನಾಗಿತ್ತು.
ನಮ್ಮದೆಲ್ಲ ಊಟ ಆಗಿತ್ತು ಆಲ್ರೆಡಿ. ನಾವೆಲ್ಲ ಐಸ್ ಕ್ರೀಮ್ ತಿಂತ ಕೂತ್ಕೊಂಡಿದ್ವಿ. ಹಾಗೆ ರಿಸೆಪ್ಷನಲ್ಲಿ ನಿಲ್ಲಿಸಿದ್ರಲ್ಲ, ಹಾಗೆ ನೋಡ್ಕೊಂಡು ಕೂತ್ಕೊಂಡಿದ್ವಿ. ತುಂಬ ಅಂದರೆ ತುಂಬ ಸೆಕೆ. ನನಗೆ ಸ್ವೆಟ್ ಆಗಲ್ಲ ಅಷ್ಟು ಸುಲಭವಾಗಿ, ಅವರೆಲ್ಲ ಸ್ವೆಟ್ ಆಗ್ತಾಯಿದ್ರು. ಆಮೇಲೆ ನಾವು ಅವ್ರ ಮನೆಗೆ ಹೋದ್ವಿ. ಹುಡುಗಿನ ಬಿಟ್ಬಿಟ್ಟು ಬರಬೇಕಾಗಿತ್ತು ಶಾಸ್ತ್ರದಲ್ಲಿ. ಅವ್ರ ಮನೆಗೆ ಹೋದಾಗ ಅವ್ರು ತಿಂಡಿ ಎಲ್ಲ ಕೊಟ್ಟಿದ್ರು. ನೋಡಿ ಏನೆಲ್ಲ ಕೊಟ್ಟಿದ್ದಾರೆ ಅಂತ. ಕೇರಳ ತಿಂಡಿ ತಿನ್ನೋಕ್ಕೆ ಒಂಥರ ಚೆನ್ನಾಗಿತ್ತು. ನನಗಂತೂ ಇಷ್ಟ ಆಯಿತು. ನನಗೆ ಅದು ಕುಕ್ಕೀಸ್ ಅಂದರೆ ತುಂಬ ಇಷ್ಟ. ಅದನ್ನ ತಿಂದ್ಕೊಂಡು ಜ್ಯೂಸ್ ಕೊಟ್ಟರು, ಬ್ಲ್ಯಾಕ್ ಟೀ ಅಂತ ಕೊಟ್ಟರು. ಆಮೇಲೆ ಅದನ್ನೆಲ್ಲ ಕುಡ್ಕೊಂಡು ತಿಂದ್ಕೊಂಡು ಕುತ್ಕೊಂಡು ಮಾತಾಡ್ಕೊಂಡಿದ್ವಿ ಅಲ್ಲಿ. ನನ್ನ ಫ್ರೆಂಡ್ಸ್ ಎಲ್ಲ ರೇಗಿಸ್ತಾಯಿದ್ರು, ಏನಿದು ಇವು ವ್ಲಾಗ್ ವ್ಲಾಗ್ ಅಂದ್ಕೊಂಡು ತಿರುಗ್ತೀಯ ಅಂತ. ಇವ್ನು ಬೇರೆ ನಾನು ವಾಯ್ಸ್ ಓವರ್ ಕೊಡ್ತೀನಿ ನಿಮಗೆ ಅಂತ ಹೇಳಿ ಬಂದಿದ್ದ. ಬೊಕ್ಕೆನ ಇಟ್ಕೊಂಡು ನಾನು ಅದನ್ನ ರೇಗಿಸ್ತಾಯಿದ್ದೆ, ಹೋಗು ಆ ಕಡೆ ನೀನು ಅಂತ ಹೇಳ್ಬಿಟ್ಟು. ನನ್ನ ಫ್ರೆಂಡ್ ಬಂದು ನೋಡಿ,
ಹುಡುಗಿ ಚೆನ್ನಾಗಿಲ್ಲ, ನಮ್ಗೆ ಜ್ಯೂಸ್ ಬೇಡ, ಹುಡುಗಿ ಚೆನ್ನಾಗಿಲ್ಲ.
ಇದಾದಮೇಲೆ ನಾವೆಲ್ಲ ಬಸ್ ಹತ್ಕೊಂಡು ಹೊರಟ್ವಿ. ಅವ್ರು ಬಸ್ ಮಾಡ್ಕೊ ಬಂದಿದ್ದರು, ನನಗೆ ಮಾತ್ರ ಸಪ್ರೇಟ್ ಬಸ್ ಬುಕ್ ಮಾಡಿದರು. ಪಾಪ ಚಿಕ್ಕ ಪಾಪ ಅಂದರೆ ಮೀನಾ ಅಂತ ನನ್ನ ಫ್ರೆಂಡ್ ಅಂತ ಹೇಳಿದ್ನಲ್ಲ, ಅವಳ ಮಗಳು ಅಳ್ತಾಯಿದ್ಲು. ಅವಳು ಚಿಕ್ಕಮ್ಮ ಅಲ್ವಾ ಅವಳು, ಅವಳೇ ಸ್ವಲ್ಪ ಚಿಕ್ಕದ್ರಿಂದ ಸ್ವಲ್ಪ ಮುದ್ದು ಮಾಡಿ ಸಾಕಿದ್ಲು ಅನಿಸುತ್ತೆ. ತುಂಬ ಅಳ್ತಾಯಿದ್ಲು, ನಾನು ಬರಲ್ಲ ಬಿಟ್ಟೋಗಲ್ಲ ಅಂತ. ಬಟ್ ಆ ಸೀನ್ ನೋಡೋಕ್ಕೊಂಥರ ಬೇಜಾರಾಗುತ್ತೆ ಅಲ್ವಾ. ಅದನ್ನ ಮುಗಿಸ್ಕೊಂಡು ನಾವು ಬಂದು ಅಲ್ಲೇ ಪಕ್ಕದಲ್ಲೇ ಇತ್ತು ಬೀಚು, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬಾ ಖುಷಿ ಆಯಿತು, ಇಲ್ಲಿ ಕರ್ಕೊಂಡು ಬಂದರು ಅಂತ ಅಂದ್ಬಿಟ್ಟು. ತುಂಬ ವರ್ಷಗಳೇ ಆಗೋಗಿತ್ತು ನಾನಂತೂ ಬೀಚನ್ನ ನೋಡಿ. ಚೆನ್ನಾಗಿತ್ತು ನನಗೆ ಎಕ್ಸ್ಪೀರಿಯೆನ್ಸು. ಅದೇನು ಅಷ್ಟೊಂದು ಆಟ ಆಡೋಕ್ಕಂತೂ ಹೋಗಲಿಲ್ಲ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಅಲೆಗಳ ಸೌಂಡು. ಅದು ಕೂತ್ಕೊಂಡು ಕೇಳಬೇಕಾದ್ರೆ ಅದು ಏನೋ ಒಂಥರ ಫೀಲ್ ಬಂದ್ಬಿಡುತ್ತೆ. ನನಗಂತೂ ತುಂಬಾ ಖುಷಿ ಆಯಿತು. ಅದನ್ನ ಕೇಳಿಸ್ಕೊಂಡು ಅಲ್ಲೇ ಕೂತ್ಕೊಂಡ್ಬಿಡೋಣ ಅಂತ ಅನ್ನಿಸ್ತು. ನಾವು ಹೋಗ್ಬೇಕಾದ್ರೆ ಯಾರೂ ಜನ ಅಷ್ಟಿರಲಿಲ್ಲ, ಹಾಗಾಗಿ ಪೀಸ್ಫುಲ್ಲಾಗಿತ್ತು. ಬಾರೆ ಅಂತ ನನ್ನ ಫ್ರೆಂಡ್ನ ಕರೆದೆ, ಅವಳು ಬಂದೇ ಇಲ್ಲ ಆಟ ಆಡೋಕ್ಕೆ. ನಾನೊಬ್ಬಳೇ ಮಾತ್ರ ನೀರಲ್ಲಿ ಆಟ ಆಡಿದ್ದು. ಬಟ್ ಚೆನ್ನಾಗಿತ್ತು. ಆ ಸೌಂಡಿಗೆ ಏನೋ ಒಂಥರ ನಮಗೆ ಪಾಸಿಟಿವ್ ಎನರ್ಜಿ ಬಂದಂಗೆ ಆಗ್ತಾ ಇರುತ್ತೆ. ನಮ್ಮ ಮೈಂಡಲ್ಲಿ ಏನೂ ಇರಲ್ಲ, ಥಿಂಕಿಂಗ್ ಇರಲ್ಲ, ಒಂಥರ ಪೀಸ್ಫುಲ್ ಮೈಂಡ್ ಇರುತ್ತೆ. ಆಮೇಲೆ ಇನ್ನೇನು ನೈಟ್ ಆಗೋಯಿತು, ಸರಿ ಅಲ್ಲಿಂದ ಹೊರಡೋಣ ಅಂತ ಹೇಳ್ಬಿಟ್ಟು ನಾವು ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟ್ವಿ. ಬೆಂಗಳೂರಿಗೆ ಬಂದೆ. ಬೆಂಗಳೂರಲ್ಲಿ ನೋಡಿದ್ರಲ್ಲ, ನಮ್ಮೂರಿಗೆ ಬಂದಾಗಲೇ ಏನೋ ಒಂಥರ ಆನಂದ, ಓಕೆ ಬಂದುಬಿಟ್ವಿ ಅನ್ನೋ ಥರ ಇರುತ್ತೆ. ಒಟ್ನಲ್ಲಿ ನಮ್ಮ ಮನೇಲಿ ಇರಬೇಕು ನಾವು, ಅದೇ ಒಂಥರ ಖುಷಿ ಅನಿಸುತ್ತೆ. ಬೆಂಗಳೂರಿಗೆ ಬಂದ್ವಿ, ಅಲ್ಲಿ ಫುಲ್ ಮಳೆ ಇತ್ತು ಸ್ವಲ್ಪ ಮಾರ್ನಿಂಗ್ ಮಾರ್ನಿಂಗು. ಇಬ್ನಿ ನೋಡಿ ಎಷ್ಟು ಚೆನ್ನಾಗಿದೆ. ಅದ್ರಲ್ಲಿ ನನ್ನ ಹೆಸರು ಬರ್ಕೊಂಡು ಆಟ ಆಡಿಕೊಂಡು ನಾನು ಮನೆಗೆ ಹೋದೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.